ಪೊಲೀಸರು ಎಲ್ಲರೂ ಬೈಕಲ್ಲಿ ಹೆಲ್ಮೆಟ್ ಹಾಕೊಂಡು ನಾವು ಬಂದಿದೀವಿ. ಇಲ್ಲಿ ಬಂದಿದೀವಿ ಅಂದ್ರೆ ಅರ್ಥ ಏನಕ್ಕೆ? ಅದಕ್ಕೆ ನಾಳೆ ಇವತ್ತಿಂದ ಹೆಲ್ಮೆಟ್ ಕಡ್ಡಾಯ, ಇಡೀ ಡಿಸ್ಟ್ರಿಕ್ಟ್ ಕಡ್ಡಾಯ ಮಾಡಿದ್ದಾರೆ. ಅದರ ಬಗ್ಗೆ ನಾವು ಅರಿವು ಮೂಡಿಸಕ್ಕೆ ಎಲ್ಲಾ ಊರುಗಳಿಗೂ ಹೋಗ್ತಾ ಇದೀವಿ. ಎಲ್ಲ ಆಫೀಸರ್ಸು, ಸ್ಟಾಫ್ ಎಲ್ಲ ಹೋಗ್ತಾ ಇದೀವಿ. ಕಂಪಲ್ಸರಿ ಇವತ್ತಿಂದ ನೀವು ಹೆಲ್ಮೆಟ್ ಹಾಕ್ಬೇಕು. ಹೆಲ್ಮೆಟ್ ಹಾಕಿಲ್ಲ ಅಂದ್ರೆ ಫೈನ್ ಹಾಕ್ತೀವಿ. ವಿತೌಟ್ ಹೆಲ್ಮೆಟ್ 500 ರುಪೀಸ್, ಮತ್ತೆ ವಿತೌಟ್ DL ಸುಮಾರು ಫೈನ್ಗಳಿವೆ. ಆದ್ದರಿಂದ ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಹಾಕ್ಬೇಕು ಅಂತ ಕೋರ್ತಾ ಇದ್ದೀವಿ.
ಹಿಂಬದಿ ಸವಾರ ಕೂಡ ಹಾಕೋಬೇಕು, ಹಿಂದೆ ಕೂತಿರೋರು ಕೂಡ.
ಅಲ್ಲೇ ಎಲ್ಲರೂ ಇರ್ಬೋದು. ಒಂದು ಲೇನ್ ಡಿಸಿಪ್ಲಿನ್, ನಿಮ್ದು ರೈಟ್ ಸೈಡ್ ಅಲ್ಲಿ ಏನು ರೋಡ್ ಲೆಫ್ಟ್ ಸೈಡ್ ಅಲ್ಲಿ ನೀಟಾಗಿ ಅಪೋಸಿಟ್ ಬರೋ ವೆಹಿಕಲ್ಸ್ಗೆ ದಾರಿ ಬಿಟ್ಟು ನೀವು ಲೆಫ್ಟ್ ಅಲ್ಲಿ ಒಂದರಿಂದ ಒಂದು ಎರಡೆರಡು ಗಾಡಿ ಒಂದೊಂದು ಇದರಲ್ಲಿ ನಾವೇನು ರೂಟ್ ತರ ಡಿಸಿಪ್ಲಿನ್ ಆಗಿ ಇಷ್ಟು ಏರಿಯಾನ ಸೇಫ್ ಆಗಿ ಕವರ್ ಮಾಡಬೇಕು. ಯಾರು ರ್ಯಾಶ್ ಡ್ರೈವ್ ಎಲ್ಲ ಏನು ಮಾಡಬಾರ್ದು.
ಈಗ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮ ನಮ್ಮ CPI ಸಾಹೇಬರು ಮುನಿಕೃಷ್ಣ ಸಾಹೇಬ್ರ ಕಡೆಯಿಂದ ಮತ್ತೆ ನಮ್ಮ PSI madam Gunavathi madam ಕಡೆಯವರಿಂದ.
Sir సార్.
ಮೊದಲನೇದಾಗಿ ಇಲ್ಲಿ ಎಳೆನೀರು ಮಾಡ್ತಾ ಇರುವಂತ ವೆಂಕಟೇಶಪ್ಪ ಅವರಿಗೆ ಸಾಂಕೇತಿಕವಾಗಿ ಉಚಿತವಾಗಿ ನೀಡ್ತಾ ಇದ್ದಾರೆ. ಇಲ್ಲಿಂದ ನಾವು ಇನ್ನ ಹಾಕ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಯಾವಾಗ್ಲೂ ಹಾಕ್ಬೇಕು ಇದನ್ನ, ಮತ್ತೆ ಎಲ್ಲ ತಗೊಂಡೋಗಿ ಇಟ್ಬಿಡೋದಲ್ಲ.
ಅವ್ರು ಹಾಕ್ತಾ ಇದ್ದಾರೆ.
అయ్యో ఉండు స్వామి, మేము తీసుకోవాలా?
ದಯವಿಟ್ಟು ಎಲ್ಲ ಚಪ್ಪಾಳೆ ಮುಖಾಂತರ ಅವ್ರಿಗೆ ಒಂದು ಹೊಸ ಹೆಲ್ಮೆಟ್ ಕೊಡ್ತಾ ಇದ್ದಾರೆ.
నువ్వు పదన్నా పదా.
ಚಪ್ಪಾಳೆ ಹೊಡೀರಿ ನೋವುದಕ್ಕೆ.
ఇస్తా ఉండేది వాళ్ళు నిలబెట్టినారు ఆల్రెడీ.
ಆಮೇಲೆ ನೀವು ಚಪ್ಪಾಳೆ ಹೊಡೆದವರೆಲ್ಲ ದಯವಿಟ್ಟು.
వాళ్ళు తోడుకొచ్చి నిలబెట్టుకున్నారు.
ಆಮೇಲೆ ನಮ್ಮ ಇನ್ನೊಬ್ಬರು
అవును, అది మనకి ఇచ్చేయాల సార్.
ಯಾವಾಗಲೂ ಹಾಕೊಂಡಿರ್ಬೇಕು, ಮತ್ತೆ ತೆಗಿಲೇಬಾರ್ದು.
వాడికే.
ಕೊಡ್ತಾ ಇದ್ದಾರೆ ಸಾಹೇಬ್ರು. ಈಗ ಅವ್ರಿಗೆ ಒಂದು ರಕ್ಷಾ ಕವಚನ ನೀಡಿದ್ದಾರೆ. ಅವ್ರು ಒಳ್ಳೇದಾಗ್ಲಿ ಸಾಹೇಬ್ರು. ಇದೇ ರೀತಿಯಲ್ಲಿ ಇನ್ನೂ ಸುಮಾರು ಜನಕ್ಕೆ ಕೊಡಿಸ್ಲಿ ಅಂತ. ಇವರು ನಮ್ಮ ಮೂಗ ಅಂತ, ಮೂಗಪ್ಪ ಅವ್ರದ್ದು ಇನ್ನೊಬ್ಬನು ಅಲ್ಲ.
ಸರ್, ರೋಸ್ ಕೊಡಿ.
ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ಪೊಲೀಸ್ ಇಲಾಖೆಯು ದ್ವಿಚಕ್ರ ವಾಹನ ಸವಾರರಿಗೆ ಹೆಲ್ಮೆಟ್ ಕಡ್ಡಾಯ ಅಂತ ಜನರಲ್ಲಿ ಜಾಗೃತಿ ಮೂಡಿಸುತ್ತಿದ್ದಾರೆ. ಸಾರ್ವಜನಿಕ ಸ್ಥಳಗಳಲ್ಲಿ ಕಾರ್ಯಕ್ರಮ ನಿರೂಪಿಸುತ್ತಿದ್ದಾರೆ. ಇತ್ತೀಚೆಗೆ ಬೈಕ್ಗಳಲ್ಲಿ ಬಿದ್ದು ಜೀವ ಕಳೆದುಕೊಳ್ತಿದ್ದಾರೆ. ಬೈಕ್ ಅಪಘಾತದಲ್ಲಿ ಮೃತಪಟ್ಟ ವ್ಯಕ್ತಿಗಳ ಕುಟುಂಬಕ್ಕೆ ಆಸರೆ ಇಲ್ಲದೆ ದಿಕ್ಕು ತೋಚದೆ ಕಂಗಾಲಾಗ್ತಿದ್ದಾರೆ. ಆದರೆ ಬೈಕ್ ಸವಾರರು ಅವರ ಜೀವನದ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ. ಪೊಲೀಸ್ ಇಲಾಖೆಯು ಬೈಕ್ ಸವಾರರ ಅಪಘಾತಗಳಿಗೆ ಕಡಿವಾಣ ಹಾಕಲು ಹರಸಾಹಸ ಪಡುತ್ತಿದ್ದಾರೆ. ಕಂಡ ಕಂಡಲ್ಲಿ ದಂಡ ವಿಧಿಸುತ್ತಿದ್ದಾರೆ. ಜನರಲ್ಲಿ ಜಾಗೃತಿ ಮೂಡಿಸುತ್ತಿದ್ದಾರೆ. ಒಂದು ಬಾರಿ ಬೈಕ್ ಅಪಘಾತವಾದರೆ ನಿಮ್ಮನ್ನ ನಂಬಿರುವ ನಿಮ್ಮ ಕುಟುಂಬ ಜೀವನ ಪರ್ಯಂತ ಕಣ್ಣೀರಿನಲ್ಲಿ ಕೈ ತೊಳಿಬೇಕು. ಹೆಲ್ಮೆಟ್ ಇಲ್ಲದೆ ಬೈಕ್ ಓಡಿಸುವ ಮುನ್ನ ನಿಮ್ಮ ಕುಟುಂಬದ ಬಗ್ಗೆ ಸ್ವಲ್ಪ ಆಲೋಚಿಸಿ. ಸ್ನೇಹಿತರೆ, ಸಾರ್ವಜನಿಕರು ಇದರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ.
ಹೆಲ್ಮೆಟ್ ಇಲ್ಲದೆ ಬೈಕ್ ಓಡಿಸುವ ಮುನ್ನ ನಿಮ್ಮ ಕುಟುಂಬದ ಬಗ್ಗೆ ಸ್ವಲ್ಪ ಆಲೋಚಿಸಿ ಸ್ನೇಹಿತರೆ. ಸಾರ್ವಜನಿಕರು ಇದರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ನಿಮ್ಮ ನಿಮ್ಮ ಏರಿಯಾ ಹಾಗೂ ನಿಮ್ಮ ಅಕ್ಕಪಕ್ಕದ ಮನೆಯವರಿಗೆ ಹೆಲ್ಮೆಟ್ ಬಗ್ಗೆ ಮನವರಿಕೆ ಮಾಡಿ ಒಂದು ಜೀವ ಉಳಿಸಲು ಪ್ರಯತ್ನಿಸಿ. ಹಾಗೆ ನಿಮ್ಮ ಮಕ್ಕಳ ಜೀವ ಉಳಿಸಲು ನಿಮ್ಮ ಪಕ್ಕದ ಮನೆಯವರು ಆಗ್ತಾರೆ ಅಂತ ಯೋಚಿಸಿ. ನಿಮ್ಮ ಜೀವ ನಿಮ್ಮ ಕೈಯಲ್ಲಿ. ಪೊಲೀಸರವರೊಂದಿಗೆ ಸಹಕರಿಸಿ, ಹೆಲ್ಮೆಟ್ ಕಡ್ಡಾಯಗೊಳಿಸಿ. ಪೊಲೀಸರ ಭಯ ಬೇಡ, ನಿಮ್ಮ ಜೀವನದ ಬಗ್ಗೆ ಭಯ ಇರಲಿ. ಇದು ನಮ್ಮ ಮಾಸ್ಟರ್ ನ್ಯೂಸ್ ಕಡೆಯಿಂದ ಸಾರ್ವಜನಿಕರಿಗೆ ಮತ್ತೊಮ್ಮೆ ಬೈಕ್ ಸವಾರರು ಹೆಲ್ಮೆಟ್ ಧರಿಸಿ. ವರದಿ ದರಪುರು ನಾಗರಾಜ್.
ಆಮೇಲೆ ಸುರೇಶ್ ಅವ್ರು ಬರ್ಲಿ ನಮ್ಮ ಪತ್ರಿಕಾ ಇಲಾಖೆಯಿಂದ. ಸುರೇಶ್ ಅಣ್ಣ ನೀವು ಬಂದ್ಬಿಡಿ, ನೀವು ಬನ್ನಿ ನಿಮ್ಗೆ. ಯಾಕಂದ್ರೆ ಸಮಾಜಕ್ಕೆ ಒಳ್ಳೆ ಸಂದೇಶ ತಾವು ರವಾನಿಸ್ಬೇಕು ಇದ್ರ ಬಗ್ಗೆ.
ಬನ್ನಿ ಸುರೇಶ್.
ಸುರೇಶ್ ಅಣ್ಣ ಅವ್ರು ಬರ್ಬೇಕು.
ಆಯ್ತು, ಬನ್ನಿ ಬನ್ನಿ ಬನ್ನಿ.
ಸುರೇಶ್ ಅಣ್ಣ ಅಥವಾ ಮಂಜಣ್ಣ ಇಬ್ರು ಫೈಟ್ ಮಾಡಿ ಯಾವ್ದಾದ್ರು ಜನಗಳಿಗೆ ಒಳ್ಳೆ ಸಂದೇಶ ನೀಡಲಿ ಅಂತ ಒಂದು ಆಶಿಸ್ತಾ, ಎಲ್ಲರೂ ಹೆಲ್ಮೆಟ್ ಹಾಕೋಬೇಕು, ಆ ರೀತಿ ನೀವು ಇದು ಮಾಡ್ಬೇಕು ಸರ್ ದಯವಿಟ್ಟು.
ಕೊಡ್ಬೋದಪ್ಪ. ಸುರೇಶ್, ಆಲ್ the best.
ಯಾಕಂದ್ರೆ ಜನ ಪರಿವರ್ತನೆ ಆಗ್ಬೇಕು, ಹಾಗಾಗಿ ಎಲ್ಲರೂ ಒಂದು ಆಗ್ಬೇಕಂತ ಒಂದು ಆಶಯ.
ನೋಡಿ, ನಮ್ಮ ಮೇಡಮ್ ಅವ್ರು ನಿಮಗೆ ಇದು ಕೊಡ್ತಾ ಇದ್ದಾರೆ. ಮೇಡಮ್ ಅವರು ರೋಸ್ ಕೊಡ್ತಾರೆ ನಿಮಗೆ.
ಮತ್ತೆ ಇಲ್ಲ ಲಾರಿ ಡ್ರೈವರ್ಗಳ ವಿಚಾರವಾಗಿ ಶ್ರೀನಿವಾಸ್ ಅವ್ರು ಬಂದಿದ್ದಾರೆ. ಲಾರಿ ಡ್ರೈವರ್ ಇಲ್ಲ, ಲಾರಿ ಡ್ರೈವರ್ಗಳ ಲಾರಿ ಡ್ರೈವರ್ಸ್ ಶ್ರೀನಿವಾಸ್ ಅವ್ರು ಇದ್ದಾರೆ ಸರ್.
ಯಾರು? ಬನ್ನಿ ಈ ಕಡೆ ಬನ್ನಿ. ಯಾರು ಹೆಸರು ಹೇಳ್ತಾರೆ ಬನ್ನಿ.
ಇವ್ರು ಗುಡ್ಬಂಡೆಯಲ್ಲಿ ಕೊಡ್ತೀವಿ ಸರ್, ಗುಡ್ಬಂಡೆಯಲ್ಲಿ ಕೊಡ್ತೀವಿ ಅವ್ರಿಗೆ ಸರ್.
ಅಲ್ಲ, ನಾವು ಗುಡಿಬಂಡೆಲ್ಲ ಗುಡಿಬಂಡೆಯಲ್ಲಿ ಕೊಡೋಣ.
ಇನ್ನೊಂದು ಲಾರಿ ಶ್ರೀನಿವಾಸ್ ಅವ್ರದ್ದು ಕೊಡಿ ಸರ್.
ಹಾ, ಕೊಡಿ ಕೊಡಿ.
ಹೌದು, ಲಾರಿ ಲಾರಿ ಅಲ್ಲಿ ಶ್ರೀನಿವಾಸ್
సార్.
ಇದೆ. ಇಲ್ಲ ಇಲ್ಲ, ಒಬ್ಬೊಬ್ರು ಒಬ್ಬೊಬ್ರು ಸಾಕು ನಟರಾಜ್, ದಯವಿಟ್ಟು ಎಲ್ಲರೂ ಇದ್ದಾರೆ. ಇನ್ನ ಕಾರ್ ಕಡೆಯಿಂದ ಯಾರಾದ್ರು ಒಬ್ರು ಬನ್ನಿ. ಕಾರ್
అయ్యా సార్,
ಅಲ್ಲ, ಎಲ್ಲರೂ ಕೋಪ ತಿಳ್ಕೊಬೇಡಿ ದಯವಿಟ್ಟು.
ಆಯ್ತು, ಬನ್ನಿ, ಸ್ಟಾರ್ಟ್ ಮಾಡೋಣ.
ಇಲ್ಲ ಆಟೋದವರು ಇಲ್ಲ ಇಬ್ಬರಲ್ಲಿ ಆಟೋದವರು ಆಟೋದವರು.
ಅಲ್ಲಿ ಗುಡಿಬಂಡೆಲ್ಲ ಆಟೋದವ್ರು ಕೊಟ್ರೆ ನೀವು ಹಂಗೆ.
ఇంటికి పోయి గాడి ఎత్తుకొస్తారులే.
ಹಾ, ಓಕೆ, ಆಯ್ತು, ತಗೊಬರ್ರಪ್ಪ.
కాదు సార్, టూ వీలర్ వాళ్ళకి ఇచ్చేది ఆటో వాళ్ళు కదా సార్.
నీకు ఇవ్వాల్సింది నీకు ఇవ్వాల్సింది.
ఎంత పని చేసింది చూడే, ఆటో వాళ్ళకి చేస్తానులే.
హెల్మెట్ అడ్డు మనిషి మీరు.
ఎంత పని చేశారు సార్ మీరు?
కట్టడానికి ఇల్లింత మనిషి నువ్వు ఇంకా నేను ఇస్తుంది ఇంటికి.
ನಮ್ಮ ಕರ್ನಾಟಕ ರಾಜ್ಯವೆಲ್ಲ ಇಡೀ ದೇಶಾದ್ಯಂತ ಟೂ ವೀಲರ್ಗಳಿಗೆ ಯಾರೂ ಹೆಲ್ಮೆಟ್ ಇಲ್ದಿರ ನಾವು ಪ್ರಯಾಣ ಮಾಡಂಗಿಲ್ಲ. ಯಾಕಂದ್ರೆ ಹೆಲ್ಮೆಟ್ ಕಡ್ಡಾಯ ಮಾಡಿದ್ದಾರೆ. ಡಿಸೆಂಬರ್ 12ರಿಂದ ಇದು ತುಂಬಾ ಅಚ್ಚುಕಟ್ಟಾಗಿ ಜಾರಿಗೆ ಬರ್ತಾ ಇದೆ. ತಾವು ಅದನ್ನ ಸಹಕರಿಸಬೇಕು. ಕಾನೂನನ್ನ ನೀವು
ಮಾಡಬಾರ್ದು, ನಾವು ತೊಂದರೆ ತಗೋಬಾರ್ದು ಅಂತ ಆ ಒಂದು ಮನೋಭಾವನ ಬೆಳೆಸ್ಕೊಂಡು ಎಲ್ಲರೂ ಹೆಲ್ಮೆಟ್ ಹಾಕಿ ಇವತ್ತಿನ ಹಾಕಿಲ್ಲ ಅಂದ್ರೆ ಹಾಗೆ ಫೈನು, ಯಾವ ಇದು ಇರೋದಿಲ್ಲ.
ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ,
ಮಾಡಬಾರ್ದು, ನಾವು ತೊಂದರೆ ತಗೋಬಾರ್ದು ಅಂತ ಆ ಒಂದು ಮನೋಭಾವನ ಬೆಳೆಸ್ಕೊಂಡು ಎಲ್ಲರೂ ಹೆಲ್ಮೆಟ್ ಹಾಕಿ ಇವತ್ತಿನ ಹಾಕಿಲ್ಲ ಅಂದ್ರೆ ಹಾಗೆ ಫೈನು, ಯಾವ ಇದು ಇರೋದಿಲ್ಲ.
ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ.